ಜೂನ್ ಕೊನೆಯ ವಾರ ಅಂದರೆ 23ನೇ ತಾರೀಕು, ಜೂನ್ 23ನೇ ತಾರೀಕಿಂದ 29ನೇ ತಾರೀಕು ತನಕ ಜೂನ್ ಕೊನೆಯ ವಾರ. ಈ ಕೊನೆಯ ವಾರದಲ್ಲಿ ಎರಡು ಶುಭಯೋಗಗಳು ರೂಪುಗೊಳ್ತಾ ಇವೆ. ಈ ವಾರ ಶನಿ ಕುಂಭರಾಶಿಯಲ್ಲಿ ತನ್ನ ಚಲನೆಯನ್ನು ಬದಲಾಯಿಸೋದ್ರಿಂದ ಶಶರಾಜಯೋಗ ಮತ್ತು ಚಂದ್ರ ಇದೇ ರಾಶಿಯಲ್ಲಿ ಚಲಿಸೋದ್ರಿಂದ ಶನಿ ಶಶಿ ರಾಜಯೋಗವನ್ನು ಕೂಡ ಸೃಷ್ಟಿ ಮಾಡ್ತಾ ಇದ್ದಾನೆ. ಈ ಶುಭ ಯೋಗಗಳಿಂದಾಗಿ ಯಾವ ರಾಶಿಗಳ ಜನರಿಗೆ ಈ ವಾರ ಅದೃಷ್ಟಶಾಲಿಯಾಗಿರುತ್ತೆ, ವಾರದ 5 ಅದೃಷ್ಟ ರಾಶಿಗಳು ಯಾವುದು ಅನ್ನೋದನ್ನು ಹೇಳ್ತಾ ಹೋಗ್ತೀನಿ. ಈ ವಾರದ 5 ಅದೃಷ್ಟದ ರಾಶಿಗಳು. ಜೂನ್ ತಿಂಗಳ ಕೊನೆಯ ವಾರದಲ್ಲಿ ಎರಡು ಯೋಗಗಳು ಪ್ರಭಾವಶಾಲಿಯಾಗಿರ್ತವೆ. ಈ ವಾರ ಅಂದರೆ 23ನೇ ತಾರೀಕಿನಿಂದ 29ನೇ ತಾರೀಕಿನ ಈ ವಾರ ಏನಿದೆ, ಜೂನ್ ಕೊನೆಯ ವಾರ, ಇದರಲ್ಲಿ ಶನಿ ತನ್ನದೇ ಆದ ಕುಂಭರಾಶಿಯಲ್ಲಿ ತನ್ನ ಚಲನೆಯನ್ನು ಬದಲಾಯಿಸ್ತಾನೆ, ಅಂದರೆ ಹಿಮ್ಮುಖ ಚಲನೆಗೆ ಪ್ರಾರಂಭ ಮಾಡ್ತಾನೆ. ಇದರಿಂದಾಗಿ ಶಶರಾಜಯೋಗ ಸೃಷ್ಟಿಯಾಗತ್ತೆ. ಜೊತೆಗೆ ಈ ವಾರದ ಆರಂಭದಲ್ಲಿ ಚಂದ್ರ ಕುಂಭರಾಶಿಯಲ್ಲಿ ಚಲಿಸೋದ್ರಿಂದ ಶಶಿ ಯೋಗ ಕೂಡ ನಿರ್ಮಾಣ ಆಗತ್ತೆ. ಹಾಗಾಗಿ ಈ ವಾರ ಯಾವ ರಾಶಿಗಳ ಜನರು ವೃತ್ತಿ, ಕುಟುಂಬ ಮತ್ತು ಸಾಮಾಜಿಕ ವಿಷಯಗಳಲ್ಲಿ ಲಾಭ, ಪ್ರಗತಿ ಮತ್ತು ಯಶಸ್ಸನ್ನು ಪಡಿತಾರೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗೋಣ.
ಶ್ರೀ ಚಾಮುಂಡೇಶ್ವರಿ ದೇವಿ ಜ್ಯೋತಿಷ್ಯರು.
ಒಂದು ವಿಸ್ಮಯ. ಬದುಕಿಗೆ ಬಂದೆರಗುವ ಕಷ್ಟಗಳು ಅಗೋಚರ. ಆಚಾರ ವಿಚಾರಗಳ ನಡುವೆ ಸಂಘರ್ಷದೊಂದಿಗೆ ಸಾಗುವ ನಮ್ಮ ಜೀವನವೇ ಒಂದು ಆಕಸ್ಮಿಕ. ಆ ಆಕಸ್ಮಿಕ ಬದುಕಲ್ಲಿ ಬೆಂಬಿಡದೆ ಕಾಡುವ ನಿಮ್ಮ ಸಂಕಟಗಳ ನಿವಾರಣೆಗೆ ಇಲ್ಲಿದೆ ಆದಿ ಪುರಾತನ ಮಂತ್ರ ದೇವತಾ ದೈವ ಶಕ್ತಿಯಿಂದ ನಿಮ್ಮ ಜನ್ಮ ಜಾತಕವನ್ನು ನೋಡಿ ನಿಮ್ಮೆಲ್ಲಾ ಕಷ್ಟ ಕಾರ್ಪಣ್ಯಗಳಿಗೂ ಒಂದು ಮಾಂತ್ರಿಕ ಮುಕ್ತಿ ದೊರಕಿಸಿಕೊಡುವ, ನೀವು ನಿಮ್ಮ ಸಂಕಟಗಳನ್ನು ತನ್ನಿ. ದಕ್ಷಿಣ ಕನ್ನಡ ಮತ್ತು ಕೇರಳದ 18 ದೈವಿಕ ಶಕ್ತಿಯಿಂದ ಶ್ರೀ ನಾಗಬ್ರಹ್ಮ, ನವದುರ್ಗೆ, ಕಲ್ಲುರ್ಟಿ, ಪಂಜುರ್ಲಿ, ಸತ್ಯದೇವತೆ, ಭೂತರಾಯ, ಶ್ರೀದೈವ ಶಕ್ತಿಗಳ ತಪೋಬಲದಿಂದ ನಿಮ್ಮ ಸಮಸ್ಯೆಗಳಾದ ವಿದ್ಯೆ, ಉದ್ಯೋಗ, ವ್ಯಾಪಾರ, ವಿವಾಹ, ಸತಿಪತಿ ಕಲಹ, ಸಂತಾನ, ಶತ್ರುಪೀಡೆ, ವಶೀಕರಣದಂತಹ ನಿಮ್ಮ ಯಾವುದೇ ಕಠಿಣ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಕೇವಲ 2 ದಿನಗಳಲ್ಲಿ ಪರಿಹಾರ.
ಕಟಕ ರಾಶಿಯವರಿಗೆ ಜೂನ್ ಕೊನೆಯ ವಾರ ಅದೃಷ್ಟ ನಿಮ್ಮ ಕೈ ಹಿಡಿಯಲಿದೆ. ನೀವು ಸಾಲ ಪಡೆದಿದ್ದರೆ, ಯಾರಿಂದಾದರೂ ಹಣವನ್ನು ಸಾಲ ಪಡ್ಕೊಂಡಿದ್ರೆ ಈ ವಾರ ಆ ಹಣವನ್ನು, ಅಂದರೆ ಆ ಸಾಲವನ್ನು ವಾಪಸ್ ಕೊಡುವಲ್ಲಿ ನೀವು ಯಶಸ್ವಿ ಆಗ್ತೀರಿ. ಮತ್ತು ವೃತ್ತಿ ಮತ್ತು ವ್ಯವಹಾರದಲ್ಲಿ ಯಶಸ್ಸು ಗಳಿಸೋದಕ್ಕೆ ಉತ್ತಮ ಅವಕಾಶವನ್ನು ಕೂಡ ಪಡಿತೀರಿ. ಅಂದರೆ ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ಎಲ್ಲಿ ನೀವು ಕೆಲಸ ಮಾಡ್ತಾ ಇದ್ರೋ, ವ್ಯಾಪಾರ ವ್ಯವಹಾರ ಇರಬಹುದು ಅಥವಾ ದುಡಿಮೆ ಇರ್ಬೋದು, ಯಾವುದೇ ದುಡಿಮೆ ಇರಬಹುದು, ಅಲ್ಲಿ ನೀವು ಉತ್ತಮ ಯಶಸ್ಸನ್ನು ಪಡೆಯೋದಕ್ಕೆ ಸಾಧ್ಯವಾಗುತ್ತೆ. ಕುಟುಂಬಕ್ಕೆ ಸಂಬಂಧಿಸಿದಂತೆ ಈ ವಾರ ಕರ್ಕಾಟಕ ರಾಶಿಯವರಿಗೆ ಅನುಕೂಲಕರವಾದಂತಹ ಸಂದರ್ಭ ಒದಗಿ ಬರುತ್ತೆ. ಕುಟುಂಬಕ್ಕೆ ಸಂಬಂಧಿಸಿದಂತೆ ದೊಡ್ಡ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಕೂಡ ಕರ್ಕಾಟಕ ರಾಶಿಯವರು ಮನೆಯವರ ಸಂಪೂರ್ಣ ಬೆಂಬಲವನ್ನು ನೀವು ಪಡೆದುಕೊಳ್ತೀರಿ. ನಿಮ್ಮ ನಿರ್ಧಾರವನ್ನು ಎಲ್ಲರೂ ಒಪ್ಪಿಕೊಳ್ಳುತ್ತಾರೆ, ಅಂಥ ನಿರ್ಧಾರವನ್ನು ತೆಗೆದುಕೊಳ್ತೀರಿ. ಮನೆಯಲ್ಲಿ ಶುಭ ಕಾರ್ಯ ನಡೆಯೋ ಸಾಧ್ಯತೆ ಇದೆ. ಯಾವುದೋ ಧಾರ್ಮಿಕ ಕಾರ್ಯ ಅಥವಾ ಶುಭ ಕಾರ್ಯಗಳು ಆಗ್ತವೆ. ನಿಮ್ಮ ವೈವಾಹಿಕ ಜೀವನ ಬಹಳ ಉತ್ತಮವಾಗಿರುತ್ತೆ. ಇನ್ನು ಧನುರಾಶಿ.
ಧನುರಾಶಿ ಅವರಿಗೆ ಈ ಜೂನ್ ಕೊನೆಯ ವಾರ ಶುಭ ಫಲಗಳ ಪ್ರಾಪ್ತಿಯಾಗುವಂತಹ ವಾರ ಇದು. 23ನೇ ತಾರೀಕಿಂದ 29ನೇ ತಾರೀಕುವರೆಗಿನ ಕೊನೆಯ ವಾರ. ಈ ವಾರ ನಿಮಗೆ ಹೊಸ ಕೆಲಸ ಸಿಗುವ ಸಾಧ್ಯತೆ ಇದೆ. ಅಂದರೆ ಈಗ ಕೆಲಸ ಮಾಡ್ತಾ ಇರುವಂಥವರು ಕೂಡ ಕಂಪನಿ ಚೇಂಜ್ ಮಾಡೋದು, ಬೇರೆ ಕಡೆಗಳಲ್ಲಿ ಕೆಲಸ ಮಾಡುವಂತಹ ವಾತಾವರಣ, ಅಥವಾ ಅವರೇ ನಿಮಗೆ ಕರೆಯುವಂಥದ್ದು ಈ ಥರ ಇರುತ್ತೆ. ಜೊತೆಗೆ ಯಾರು ನಿರುದ್ಯೋಗಿಗಳಿದ್ದಾರೆ, ಕೆಲಸ ಹುಡುಕ್ತಾ ಇರುವಂಥವರಿದ್ದಾರೆ, ಅವ್ರಿಗೂ ಕೂಡ ಒಂದು ಒಳ್ಳೆ ಕಂಪನಿಯಲ್ಲಿ ಅಥವಾ ಒಂದು ಒಳ್ಳೆ ಕಡೆಗಳಲ್ಲಿ ನಿಮಗೆ ಕೆಲಸ ಸಿಗತ್ತೆ. ಮತ್ತು ಈ ವಾರ ನೀವು ಯಾವುದೇ ಕ್ಷೇತ್ರದಲ್ಲಿ ಕಠಿಣ ಪರಿಶ್ರಮವನ್ನು ಪಟ್ಟರೆ, ನೀವು ನಿಜವಾಗ್ಲೂ ಕೂಡ ಒಂದು ಶ್ರಮ ಹಾಕಿದರೆ ಆ ಕೆಲಸದಲ್ಲಿ ಖಂಡಿತವಾಗಲೂ ಆ ಶ್ರಮ ಹಾಕಿದಂತಹ ಕಠಿಣ ಶ್ರಮಕ್ಕೆ ಒಂದು ಒಳ್ಳೆಯ ಯಶಸ್ಸನ್ನು ನೀವು ಗಳಿಸುವಲ್ಲಿ, ಫಲಿತಾಂಶವನ್ನು ಪಡೆಯುವಲ್ಲಿ ನೀವು ಯಶಸ್ವಿ ಆಗ್ತೀರಿ. ಪ್ರೀತಿಯ ವಿಷಯದಲ್ಲಿ ಈ ಧನುರಾಶಿಯವರಿಗೆ ನೋಡಿ ಶುಭವಾಗುತ್ತೆ. ಈ ವಾರ ಚೆನ್ನಾಗಿದೆ. ಈ ವಾರ ನೀವು ವಿಶೇಷವಾದ ವ್ಯಕ್ತಿಯನ್ನು ಭೇಟಿಯಾಗುವ ಅವಕಾಶ ನಿಮಗೆ ಸಿಗತ್ತೆ. ಪ್ರೀತಿಯಲ್ಲಿರುವವರ ಸಂಬಂಧ ಬಲಗೊಳ್ಳುತ್ತೆ. ನೀವು ನಿಮ್ಮ ಪ್ರೀತಿಯನ್ನು ವ್ಯಕ್ತಪಡಿಸಬೇಕು ಅಂತಿದ್ರೆ ಈ ವಾರ ಒಳ್ಳೆ ಟೈಮು ಧನುರಾಶಿಯವರಿಗೆ ವ್ಯಕ್ತಪಡಿಸಬಹುದು. ಇನ್ನು ಮಕರ ರಾಶಿ. ಮಕರ ರಾಶಿಯವರಿಗೆ ಈ ವಾರ ಆದಾಯದ ವಿಚಾರದಲ್ಲಿ ನಿಮಗೆ ಬಹಳ ಒಳ್ಳೆ ಟೈಮ್ ಇದು. ಮಕರ ರಾಶಿಯವರಿಗೆ 23ನೇ ತಾರೀಕಿನಿಂದ 29ನೇ ತಾರೀಕುವರೆಗಿನ ಈ ವಾರ, ಜೂನ್ನ ಕೊನೆ ವಾರ ಏನಿದೆಯಲ್ಲ, ಇದು ಹಣಕಾಸಿನ ವಿಚಾರದಲ್ಲಿ ನಿಮಗೆ ಲಾಭ ತರುವಂಥ ವಾರ. ನಿಮ್ಮ ಆದಾಯದ ಹೆಚ್ಚಳಕ್ಕಾಗಿ ಉತ್ತಮ ಅವಕಾಶಗಳನ್ನು ಪಡೆಯುತ್ತೀರಿ. ಆ ಅವಕಾಶಗಳನ್ನು ಸದ್ಬಳಕೆ ಮಾಡಿಕೊಳ್ಬೇಕು. ನೀವು ಈ ವಾರ ನಿಮ್ಮ ಅಗತ್ಯತೆಗಳಿಗಾಗಿ ನೀವು ಸ್ವಲ್ಪ ಖರ್ಚನ್ನು ಕೂಡ ಮಾಡ್ತೀರಿ, ಅಗತ್ಯ ವಿಚಾರಗಳಿಗೆ ಖರ್ಚು ಮಾಡ್ತೀರಿ. ಈ ವಾರ ಹೂಡಿಕೆ ಮಾಡುವ ಮೊದಲು ಸರಿಯಾಗಿ ಯೋಚಿಸಿ ನಿರ್ಧಾರ ತೆಗೆದುಕೊಳ್ಳೋದು ಒಳ್ಳೆಯದು. ಎಲ್ಲೇ ಹೂಡಿಕೆ ಮಾಡಬೇಕಂದ್ರೂ ಕೂಡ ಸ್ವಲ್ಪ ಆಲೋಚನೆ ಮಾಡಿ ನಿರ್ಧಾರವನ್ನು ತೆಗೆದುಕೊಳ್ಳಿ. ಈ ವಾರ ತಮಾಷೆ ಮಾಡುವಾಗ ಸ್ವಲ್ಪ ಎಚ್ಚರದಿಂದಿರಬೇಕು, ಅದು ಬಹಳ ಸೀರಿಯಸ್ ಆಗುವ ಸಾಧ್ಯತೆ ಇರುತ್ತೆ. ಹಾಗಾಗಿ ಮಾತು ಮತ್ತು ತಮಾಷೆ ಬಹಳ ಎಚ್ಚರಿದ್ರೆ ಒಳ್ಳೆಯದು ಮಕರ ರಾಶಿಯವರು. ಮತ್ತು ನೀವು ಯಾಕೆ ಅಂತಂದರೆ ನೀವು ಆಡುವಂತಹ ಮಾತುಗಳು ಜನರಿಗೆ ತಪ್ಪು ತಿಳುವಳಿಕೆ ಆಗಬಹುದು, ಅಂದರೆ ತಪ್ಪು ತಿಳ್ಕೋಬಹುದು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಬಹುದು. ಮತ್ತು ನಿಮ್ಮ ವೈವಾಹಿಕ ಜೀವನ ಸಂತೋಷದಿಂದ ಇರುತ್ತೆ. ಈ ವಾರ ಯಶಸ್ಸು ಗಳಿಸೋದಕ್ಕೆ ಆರೋಗ್ಯ ಮತ್ತು ಸಮಯದ ಬಗ್ಗೆ ಸಂಪೂರ್ಣ ಕಾಳಜಿಯನ್ನು ನೀವು ವಹಿಸಬೇಕಾಗತ್ತೆ. ಇನ್ನು ಮೀನರಾಶಿ. ಮೀನರಾಶಿಯವರಿಗೆ ಈ ವಾರದ ಆರಂಭದಲ್ಲಿಯೇ ಮೀನರಾಶಿಯವರು ಅಲ್ಪ ಅಥವಾ ದೂರ ಪ್ರಯಾಣಿಸಬೇಕಾದ ಸಾಧ್ಯತೆ ಇದೆ. ಎಲ್ಲಾದರೂ ಪ್ರಯಾಣ ಹೋಗುವಂಥದ್ದಿದೆ ಈ ವಾರ ಮೀನರಾಶಿಯವರು. ಹಾಗೆ ಈ ವಾರ ನೀವು ಪ್ರಯಾಣದಿಂದ ಲಾಭವನ್ನು ಕೂಡ ಪಡೆದುಕೊಳ್ತೀರಿ. ಈ ವಾರ ಯುವಕರು ಸಂತೋಷದ ಕ್ಷಣಗಳನ್ನು ಕಳೀತಾರೆ. ಹಾಗೆ ಈ ವಾರ ನೀವು ಮನೆಯವರೊಂದಿಗೆ ಸುತ್ತಾಡೋದಕ್ಕೆ ಹೊರ ಹೋಗ್ತೀರಿ. ಮತ್ತು ನೀವು ಈ ವಾರ ಸಂತೋಷದಿಂದ ಇರ್ತೀರಿ, ಸಂತಸದಿಂದ ಇರ್ತೀರಿ. ಮೀನರಾಶಿಯವರು ಮನೆ ಆಸ್ತಿಗೆ ಸಂಬಂಧಿಸಿದಂತೆ ಏನಾದರೂ ಕೋರ್ಟ್ ಕೇಸು ಅಥವಾ ಇಂಥದ್ದೆಲ್ಲ ಇದ್ದರೆ ನಿಮ್ಮ ಪರವಾಗಿ ಬರುವಂತಹ ಸಾಧ್ಯತೆ ಇದೆ. ನೀವು ಅದರಲ್ಲೂ ಕೂಡ ಯಶಸ್ಸನ್ನು ಗಳಿಸ್ತೀರಿ. ಪ್ರೀತಿಯ ಜೀವನದಲ್ಲಿನ ತಪ್ಪು ತಿಳುವಳಿಕೆ ದೂರವಾಗತ್ತೆ ಮೀನರಾಶಿಯವರಿಗೆ. ಆರೋಗ್ಯ ಸಾಮಾನ್ಯವಾಗಿರುತ್ತೆ. ಈ ನಾಲ್ಕು ರಾಶಿಗಳಲ್ಲಿ ನಿಮ್ಮ ರಾಶಿ ಒಂದಾಗಿದ್ದರೆ ಈ ವಾರ ನಿಮ್ಮ ಅದೃಷ್ಟ ಕುಲಾಯಿಸುವುದು ಖಂಡಿತ. ನೀವೆಲ್ಲ ಕ್ಷೇತ್ರಗಳಲ್ಲಿ ಯಶಸ್ಸು, ಕೀರ್ತಿ, ಗೌರವವನ್ನು ಸಾಧಿಸ್ತೀರಿ. ಇನ್ನಷ್ಟು ವಿಡಿಯೋಗಳಿಗಾಗಿ Media18 karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.